ಸಿಡಿಯುತ್ತಿದ್ದ ರಾಜೇಂದ್ರರ ಮುಖ ನೋಡಿಯೇ ಅರ್ಜುನ್ಗೆ ತಿಳಿಯಿತು ಇಲ್ಲಿ ಏನೋ ಆಗಿದೆ ಎಂದು. ಶಿವಮ್ ಹತ್ತಿರ ಬಂದು ನಿಂತ ಅರ್ಜುನ್, ಶಿವಮ್ ಈ ಫೈಲ್ನ ತರೋಕೆ ಹೇಳಿದೆಯಲ್ಲ ಎಂದವ ಒಂದೆರಡು ಮೂರು ತರಹದ ಫೈಲ್ ಗಳನ್ನು ಶಿವಮ್ ಕೈಗೆ ಹಸ್ತಾಂತರಿಸಿದ. ಮೌನವಾಗಿ ತಾಯಿಯ ಮಾತುಗಳನ್ನೇ ಆಲಿಸುತ್ತಾ ನಿಂತಿದ್ದ ಶಿವಮ್ ಅರ್ಜುನ್ ಮುಖವನ್ನು ಒಮ್ಮೆ ನೋಡಿ ಫೈಲ್ ಕೈಗೆ ತೆಗೆದುಕೊಂಡವ. ಅಲ್ಲೇ ಸೋಫಾದ ಮೇಲೆ ಕುಳಿತು ಒಂದು ಫೈಲನ್ನು ಕೈಗೆ ತೆಗೆದುಕೊಂಡು ಚೆಕ್ ಮಾಡಿ ಎದ್ದು ನಿಂತು ಸುಲೋಚನರ ಕಡೆ ಆ ಫೈಲನ್ನು ಚಾಚುತ್ತಾ, ಮಾಮ್ ನನಗೆ ಈಗ ಅನ್ನಿಸ್ತಾ ಉಂಟು ನಾನು ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ವ್ಯರ್ಥ ಎಂದು. ಇಷ್ಟು ವರ್ಷದಲ್ಲಿ ನಾನು ಕಷ್ಟಪಟ್ಟು ಕಂಪನಿನ ಬೆಳೆಸಿದ ರೀತಿಯನ್ನು ನೀವೇ ನೋಡಿದ್ದೀರಾ. ನಯಾ ಪೈಸೆ ಹೆಚ್ಚು ಕಡಿಮೆಯಾದರೂ ನಾನು ಸುಮ್ಮನೆ ಇರಲ್ಲ ಅಂತ ಗೊತ್ತು. ನೋಡಿ ಈ ಫೈಲ್. ಏನಂದ್ರಿ? ನಿಮ್ಮ ಮುದ್ದಿನ ಮಗನ ಮೇಲೆ ನನಗೆ ಕಾಳಜಿ ಇಲ್ಲ ಅಂದ್ರಲ್ವಾ? ಅವನು ನೆಟ್ಟಗೆ ಇದ್ದಿದ್ದರೆ ಇಷ್ಟು ದಿನ ಈ ಫೈಲ್ ನನ್ನ ಆಫೀಸ್ ಟೇಬಲ್ ಮೇಲೆ ಸುಮ್ನೆ ಬಿದ್ದಿರ್ತಾ ಇರ್ಲಿಲ್ಲ. ಇದು ಅವನಿಗಾಗಿ ಓಪನ್ ಮಾಡಿರೋ ಹೊಸ ಬ್ರಾಂಚ್ನ ಕಾಗದ ಪತ್ರಗಳು. ಅವನ ಹೆಸರಲ್ಲಿ ಮಾಡಿದ್ದೀನಿ. ಆ ಫೈಲ್ಗೆ ಡ್ಯಾಡ್ದು ಒಂದ್ ಸೈನ್ ಬೇಕಾಗಿತ್ತು. ಹಾಗಾಗಿ ಅರ್ಜುನ್ ಹತ್ರ ತರೋಕೆ ಹೇಳಿದ್ದೆ. ಆದರೆ ಈಗ ಇದು ನಿಮಗೆ ಸಾಕ್ಷಿ ತೋರಿಸೋಕೆ ಯೂಸ್ ಆಯ್ತು ನೋಡಿ ಎಂದು ನಕ್ಕವ ಮೆಲ್ಲಗೆ ಸುಲೋಚನರು ಆ ಫೈಲನ್ನು ತೆಗೆದುಕೊಂಡ ನಂತರ, ಮಾಮ್ ಪ್ರೀತಿ ಮಮಕಾರ ಮಕ್ಕಳ ಮೇಲೆ ತೋರಿಸುವುದು ಒಳ್ಳೆಯದೇ. ಆದರೆ ಕುರುಡು ಪ್ರೀತಿ, ಕುರುಡು ವಿಶ್ವಾಸ, ಕುರುಡು ನಂಬಿಕೆ ಒಳ್ಳೆಯದಲ್ಲ ಎಂದು ಗಂಭೀರವಾಗಿ ಹೇಳಿದ ಶಿವಮ್ಗೆ ತಾಯಿಯ ಮಾತಿನಿಂದ ಬೇಸರವಾಗಿತ್ತು. ಜೊತೆಗೆ ನಿಂತ ಅರ್ಜುನ್ ಹೆಗಲು ಬಳಸಿದ ಶಿವಮ್, ಅರ್ಜುನ್ ನಾನು ಸ್ವಲ್ಪ ದಿನ ಊರಲ್ಲಿ ಇರೋಲ್ಲ. ನಮ್ಮ ಮನೆ ಕಡೆ ಸ್ವಲ್ಪ ಗಮನ ಇರಲಿ. ಆದಷ್ಟು ಬೇಗ ವಾಪಸ್ ಬರ್ತೀವಿ. ಹಾಗೆ ಎಂದು ತಾಯಿಯ ಮುಖ ಒಮ್ಮೆ ನೋಡಿದ ಶಿವಮ್, ಸೋಹಮ್ ಮೇಲೆ ಗಮನ ಇರಲಿ. ಸದ್ಯಕ್ಕೆ ಅವನು ಮನೆ ಕಡೆ ಬರೋ ತರ ಕಾಣಲ್ಲ. ಹಾಗಂತ ಅವನು ಖರ್ಚು ಮಾಡಿರುವ ನನ್ನ ದುಡ್ಡನ್ನು ಹಾಗೆ ಅಂತೂ ಬಿಡಲ್ಲ. ಅವನಿಗೆ ಮೊನ್ನೆನೇ ಹೇಳಿದ್ದೆ ದಿಶಾ ಹಾಗೂ ನೀನು ಇಬ್ಬರು ಬಂದು ಲೆಕ್ಕ ಕೊಡಬೇಕು ಅಂತ. ಇಬ್ರೂ ಪತ್ತೆ ಇಲ್ಲ. ನೋಡೋಣ ನಾನು ಊರಿನಿಂದ ಬರುವವರೆಗೂ ಇಬ್ಬರಿಗೂ ಟೈಮ್ ಕೊಡ್ತೀನಿ. ಇಲ್ಲಾಂದ್ರೆ ನಮ್ದೇ ಸ್ಟೈಲ್ನಲ್ಲಿ ವಿಚಾರಿಸಿದ್ರೆ ಆಯ್ತು ಅಲ್ವಾ ಅರ್ಜುನ್ ಎಂದು ತಣ್ಣನೆಯ ನಗು ಬೀರಿದ ಶಿವಮ್ ತನ್ನ ಲಗೇಜ್ ಬ್ಯಾಗ್ ಹಿಡಿದು ಮನೆಯಿಂದ ಹೊರ ನಡೆದ. ಮೌನವಾಗಿ ನಿಂತಿದ್ದ ಧರಣಿ ಶಿವಮ್ನನ್ನು ಹಿಂಬಾಲಿಸಿದಳು. ಮಗನ ಮನಸ್ಸಿಗೆ ಬೇಸರವಾಗಿದೆ ಎಂದು ತಿಳಿದ ರಾಜೇಂದ್ರರವರು ಮಗನ ಹಿಂದೆಯೇ ನಡೆದರು. ಇಲ್ಲಿ ಏನು ನಡೆದಿರಬಹುದು ಎಂದು ಶಿವಮ್ ಮಾತಿನಿಂದಲೇ ಅಂದಾಜಿಸಿದ ಅರ್ಜುನ್, ಶಿವಮ್ ನೀಡಿದ ಫೈಲ್ ಹಿಡಿದು ಮೌನವಾಗಿ ಮುಖ ಚಿಕ್ಕದು ಮಾಡಿ ನಿಂತಿದ್ದ ಸುಲೋಚನರ ಬಳಿ ತೆರಳಿದ ಅರ್ಜುನ್, ಆಂಟಿ ಶಿವಮ್ಗೆ ಸೋಹಮ್ ಅಂದ್ರೆ ಇಷ್ಟಾನೇ. ಅವನನ್ನ ಸರಿದಾರಿಗೆ ತರುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಶಿವಮ್. ಹಾಗಾಗಿ ಅವನ ಹತ್ರ ಅಷ್ಟು ನಿಷ್ಠುರವಾಗಿ ನಡ್ಕೋತಾನೆ. ಸೋಹಮ್ ಏನು ಚಿಕ್ಕವನಲ್ಲ ಅಲ್ವಾ, ಅವನಿಗೂ ಜವಾಬ್ದಾರಿ ಬರಬೇಕು ಅಲ್ವಾ ಎಂದವ ಬನ್ನಿ ಶಿವಮ್ ಧರಣಿ ಈಗ ಹೊರಡ್ತಾರೆ ಎಂದವ ಬಂದ ಗಂಗಾಳ ಜೊತೆ ಹೊರ ನಡೆದ ಅರ್ಜುನ್. ಸ್ವಲ್ಪ ಹೊತ್ತಿನ ನಂತರ ಸುಲೋಚನಾ ಬಾಗಿಲ ಬಳಿ ಬಂದು ನಿಂತರು. ಮಗನ ವಿಷಯದಲ್ಲಿ ಮೆತ್ತಗಾಗಿದ್ದರೂ ಧರಣಿಯ ಕಡೆ ನೋಡಲಿಲ್ಲ. ಕತ್ತಲಾಗುತ್ತಾ ಬಂತು. ಸೋಹಮ್ ಇನ್ನೂ ದಿಶಾ ಜೊತೆಯಲ್ಲೇ ಇದ್ದ. ಸೋಹಮ್ ಇನ್ನು ನೀನು ಮನೆಗೆ ಹೊರಡು. ಅತ್ತೆ ಮನೆಯಲ್ಲಿ ಕಾಯುತ್ತಿರಬಹುದು. ನಾನು ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ?
ಹೇಗಾದರೂ ಮಾಡಿ ಆ ಜಾಗವನ್ನು ನಿನ್ನ ಹೆಸರಿಗೆ ಮಾಡಿಸ್ಕೊ. ಅಲ್ಲಿ ಮಾಲ್ ತೆರೆಯಲು ಒಳ್ಳೆ ಜಾಗ. ನಾನು ನೀನು ಪಾರ್ಟ್ನರ್ಶಿಪ್ನಲ್ಲಿ ಬಿಸಿನೆಸ್ ಶುರು ಮಾಡಿದ್ರೆ ಖಂಡಿತ ಕ್ಲಿಕ್ ಆಗುತ್ತೆ. ಆಗ ನಿನ್ನನ್ನು ತಡೆಯೋರೇ ಇರಲ್ಲ. ನಿನ್ನಲ್ಲೂ ಟ್ಯಾಲೆಂಟ್ ಇದೆ. ಆದರೆ ನಿಮ್ಮ ಮನೆಯಲ್ಲಿ ನಿನಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಇನ್ನು ಮುಂದೆ ಜೊತೆಗೆ ನಾನಿರ್ತೀನಿ. Don't worry ಎಂದಳು ನಗುತ್ತಾ ದಿಶಾ. ಅವಳ ಮಾತುಗಳನ್ನು ಕೇಳಿ ಸೋಹಮ್ ಉಬ್ಬಿಹೋದ. ತಾನು ಮಾಲ್ ತೆರೆದೇ ಬಿಟ್ಟೆ ಎನ್ನುವಂತೆ ಕನಸು ಕಾಣಲು ಆರಂಭಿಸಿದ. ಆಗಲೇ ಇಬ್ಬರ ಹೊಟ್ಟೆಯೊಳಗೆ ಎರಡೆರಡು ಪೆಗ್ ಇಳಿಸಿದರು. ಸೋಹಮ್ನನ್ನು ಎಚ್ಚರಿಸಿದ ದಿಶಾ ಆ ಐದು ಲಕ್ಷ ಹಣದ ಬಗ್ಗೆ ನಮ್ಮಿಬ್ಬರನ್ನು ಕರೆಸಿ ಕೇಳ್ತಾನೆ ಅಂದ್ರೆ ಅವನಿಗೆ ಕಂಪ್ಲೀಟಾಗಿ ನಮ್ಮಿಬ್ಬರ ಮೇಲೆ ಡೌಟ್ ಬಂದಿರುತ್ತೆ. ಸೊ ಅವನು ಕೇಳಿದಾಗ ನಾವಿಬ್ಬರು ಒಂದೇ ತರ ಆನ್ಸರ್ ಮಾಡ್ಬೇಕು ಗೊತ್ತಾಯ್ತಾ ಎಂದಳು. ಮತ್ತೊಂದು ಪೆಗ್ಗನ್ನು ಗಂಟಲಲ್ಲಿ ಇಳಿಸುತ್ತಲೇ ದಿಶಾ ಮಾತಿಗೆ ತಲೆದೂಗಿದ ಸೋಹಮ್. ತಲೆಯೊಳಗೆ ದಿಶಾ ಹೇಳಿದ ಮಾತು ಅದೆಷ್ಟು ನೆನಪಿದೆ ಎಂದು ಸೋಹಮ್ ಶಿವಮ್ ಮುಂದೆ ನಿಂತ ನಂತರ ತಿಳಿಯುವುದರಲ್ಲಿತ್ತು. ಆದರೂ ದಿಶಾ ನಾನು ನಾಳೆ ಬೆಳಿಗ್ಗೆ ಮನೆಗೆ ಹೋದ್ರೆ ಆಗಲ್ವಾ? ಮಾಮ್ ಸ್ವಲ್ಪ ಹೊತ್ತು ಕಾದು ಮಲಗ್ತಾರೆ. ಮಾದಕವಾಗಿ ದಿಶಾಳನ್ನೇ ನೋಡುತ್ತಾ ನಗ್ನವಾಗಿ ತೋರುತ್ತಿದ್ದ ಕಾಲಿನ ಭಾಗವನ್ನು ನಯವಾಗಿ ಸವರಿದ. ನಗುತ್ತಲೇ ಅವನ ಕೈಯನ್ನು ಹಿಂದೆ ತಳ್ಳಿದ ದಿಶಾ ಅಂಥ ಅವಸರ ಏನು ಡಿಯರ್, ಇನ್ನು ಮುಂದೆ ನಾನು ನಿನ್ನ ಜೊತೆನೇ ಇರ್ತೀನಲ್ಲ ಎಂದವಳು ತನ್ನ ಚಕ್ರದ ಚೇರನ್ನು ಸೋಹಮ್ ಹತ್ತಿರಕ್ಕೆ ಜಾರಿಕೊಂಡು ಹೋಗಿ ಕುಳಿತ ದಿಶಾ ಮೆಲ್ಲಗೆ ಅವನ ಕೆನ್ನೆಗೆ ಮುತ್ತು ನೀಡಿದಳು. ಮೊದಲೇ ಮತ್ತೇರಿಸಿಕೊಂಡವ ದಿಶಾ ತುಟಿ ಸೋಕಿಸಿದ್ದೇ ತಡ ತಕ್ಷಣ ದಿಶಾಳ ನಡುವನ್ನು ಬಿಗಿಯಾಗಿ ಆಕ್ರಮಿಸಿ ಒರಟಾಗಿ ತನ್ನ ತುಟಿಯನ್ನು ಅವಳ ತುಟಿಗೆ ಸೇರಿಸಿಬಿಟ್ಟ. ದಿಶಾ ಕೊಸರಾಡುತ್ತಿದ್ದರೂ ಬಿಡದವ ಹುಳದಂತೆ ಅಂಟಿಕೊಂಡು ಅವಳ ಅಂಗಾಂಗವನ್ನು ಸವರಲು ಶುರು ಮಾಡಿದವ ಸ್ವಲ್ಪ ಹೊತ್ತಿನ ನಂತರವೇ ಅವಳ ತುಟಿಗೆ ಮುಕ್ತಿ ನೀಡಿದ್ದ. ಅಷ್ಟರಲ್ಲಿ ದಿಶಾ ತುಟಿಗಳಿಂದ ರಕ್ತ ಜಿನುಗಿತ್ತು. ಅವನ ಒರಟುತನಕ್ಕೆ ದಿಶಾ ದಂಗಾಗಿದ್ದಳು. Soham, this is too much ನೋಯುತ್ತಿದ್ದ ತುಟಿಯನ್ನು ಟಿಶ್ಯೂವಿನಿಂದ ಒತ್ತಿಕೊಳ್ಳುತ್ತಾ ಮುಖ ಕಿವುಚಿದಳು ದಿಶಾ. ವಿಕ್ರಮ್ ಜೊತೆ ತುಂಬಾ ಬಾರಿ ಮುಂದುವರೆದಿದ್ದ ದಿಶಾ ಎಂದೂ ಕೂಡ ಅವನು ದಿಶಾಳ ಬಳಿ ಇಷ್ಟು ಒರಟಾಗಿ ನಡೆದುಕೊಂಡಿರಲಿಲ್ಲ. ಸೋಹಮ್, ನೀನು ಮನೆಗೆ ಹೊರಡು. ನಿನಗೆ ಕುಡಿದದ್ದು ಜಾಸ್ತಿಯಾಗಿದೆ ಎಂದಳು ಅವಳನ್ನೇ ನುಂಗುವಂತೆ ನೋಡುತ್ತಿದ್ದ ಸೋಹಮ್ನನ್ನು ನೋಡಿ. ಯಾಕ್ ಬೇಬಿ ಅರ್ಜೆಂಟು ಎಂದು ಹತ್ತಿರ ಬಂದ ಸೋಹಮ್ನನ್ನು ದೂರ ತಳ್ಳಿದ ದಿಶಾ ನಡಿ ಮನೆಗೆ ಎಂದು ಕಾರ್ನ ಬಳಿ ಕೈ ಹಿಡಿದು ಕರೆದುಕೊಂಡು ಹೊರಟಳು. ಧರಣಿ ಹಾಗೂ ಶಿವಮ್ನ ಪಯಣ ಮಂಗಳೂರಿನ ಕಡೆ ಹೊರಟಿತು. ಒಂದೂ ಮಾತನಾಡದೆ ತಣ್ಣನೆ ಕುಳಿತಿದ್ದಳು ಧರಣಿ. ಬೇಡವೆಂದರೂ ಕಣ್ಣಿನಿಂದ ಪದೇ ಪದೇ ಕಣ್ಣೀರು ಜಿನುಗುತ್ತಿತ್ತು. ಕಾರಿನಲ್ಲಿ ಶಿವಮ್ನ ಜೊತೆ ಮುಂದಿನ ಸೀಟಿನಲ್ಲಿ ಕುಳಿತಿದ್ದ ಧರಣಿ ಶಿವಮ್ನಿಂದ ತನ್ನ ಕಣ್ಣೀರು ಮರೆಮಾಚಲು ಗ್ಲಾಸ್ ಕಡೆ ತಿರುಗಿಕೊಂಡು ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದಳು. ಕಾರನ್ನು ಸ್ಲೋ ಮಾಡಿದ ಶಿವಮ್ ಬಗ್ಗಿ ಧರಣಿಯನ್ನು ಒಮ್ಮೆ ನೋಡಿ ಅಲ್ಲ ಕಣೆ ಹೆಂಡ್ತಿ, ಅಮ್ಮ ಬೈದಿದ್ದು ನನಗೆ, ಬೇಜಾರಾಗ್ಬೇಕಾಗಿದ್ದು ನನಗೆ. ನೀನ್ ನೋಡಿದ್ರೆ ಸೊರ್ ಅಂತ ಕೂತಿದ್ಯಾ. ನಾಲ್ಕು ದಿನ ಖುಷಿಯಿಂದ ನೆಮ್ಮದಿಯಾಗಿ ಸುತ್ತಾಡಿ ಬರೋಣ ಅನ್ಕೊಂಡ್ರೆ ನೀನು ಮುಖ ಹೀಗೆ ಇಟ್ಕೊಂಡ್ರೆ ಹೇಗೆ ಹೇಳು ಎಂದು ತನ್ನ ಬೇಜಾರನ್ನು ಮರೆಮಾಚಿ ನಗುತ್ತಾ. ಪಟ್ ಎಂದು ಶಿವಮ್ ಭುಜಕ್ಕೆ ಹೊಡೆದ ಧರಣಿ. ಮತ್ತೆ ಅವನ ಭುಜವನ್ನು ಗಟ್ಟಿಯಾಗಿ ಬಳಸಿ ಹಿಡಿದು ತನ್ನ ಮುಖವನ್ನು ಉಜ್ಜುತ್ತಾ ಜೋರಾಗಿ ಅಳತೊಡಗಿದಳು ಹುಡುಗಿ. ಮೆಲ್ಲಗೆ ಕಾರನ್ನು ಸೈಡ್ಗೆ ಪಾರ್ಕ್ ಮಾಡಿದ ಶಿವಮ್ ಧರಣಿ ತಲೆಯನ್ನು ಸವರುತ್ತಾ, ನೋಡು ಡ್ರಾಮಾ ಕ್ವೀನ್. ಇಲ್ದೆ ಹೋಗಿದ್ದನ್ನೆಲ್ಲ ಯೋಚ್ನೆ ಮಾಡಿ ಸುಮ್ನೆ ತಲೆ ಕೆಡಿಸಿಕೊಂಡು ಮನಸ್ಸು ಹಾಳ್ಮಾಡ್ಕೋತೀಯ. ಈಗ ಏನು ಮಾಮ್ ಹಾಗಂದ್ರು ಅಂತಾನಾ ಎಂದು ಧರಣಿಯ ಕೆನ್ನೆ ಸವರಿದ ಮಮತೆಯಿಂದ. ಮೌನಿ ಅವಳು. ನಕ್ಕ ಶಿವಮ್, ನಾನು ಅಷ್ಟೆಲ್ಲ ದುಡಿದು ಕಷ್ಟ ಪಟ್ಟು ಬೇಕಾದಷ್ಟು ಮಾಡಿದ್ರೂ. ಅಮ್ಮ ಹಾಗೆ ಹೇಳಿದ್ದು ನನಗೂ ಬೇಜಾರಾಯ್ತು. ಆದರೆ ಅವರಿಗೆ ನನಗಿಂತಲೂ ಸೋಹಮ್ ಮೇಲೆ ಮುಂಚೆಯಿಂದಲೂ ಪ್ರೀತಿ ಜಾಸ್ತಿ. ಚಿಕ್ಕ ಮಗ ಅನ್ನೋ ಕಾರಣ ಒಂದಾದರೆ ನಾನು ಸ್ವಲ್ಪ ಒರಟು, ಸಿಟ್ಟು ಜಾಸ್ತಿ, ಯಾವಾಗ್ಲೂ ಏನಾದ್ರೂ ಕಲಿಬೇಕು ಅನ್ನೋ ಉತ್ಸಾಹದಲ್ಲಿ ಮಾಮ್ ಹತ್ತಿರ ಇದ್ದಿದ್ದು ಕಡಿಮೆ. ಆದರೆ ಸೋಹಮ್ ಹಾಗಲ್ಲ. ಐದು ವರ್ಷಗಳಿಂದ ಅವರಿಂದ ದೂರ ಇದ್ದಾನೆ ಅಷ್ಟೇ. ಮೊದಲೆಲ್ಲ ಯಾವಾಗ್ಲೂ ಅಮ್ಮನ ಹಿಂದೆನೇ ಇರ್ತಿದ್ದ. ನಾನು ಅವನನ್ನು ಇಗ್ನೋರ್ ಮಾಡ್ತಾ ಇದ್ದೀನಿ ಅನ್ನೋ ಕೋಪಕ್ಕೆ ಮಾಮ್ ಹಾಗೆಲ್ಲ ಮಾತಾಡಿದ್ದಾರೆ ಅಷ್ಟೇ. ನೀನು ಟೆನ್ಷನ್ ಮಾಡ್ಕೊಳ್ಳೋದು ಬಿಟ್ಟು ನೆಮ್ಮದಿಯಾಗಿ ಇರು ಎಂದು ಹೆಂಡತಿಯನ್ನು ಸಮಾಧಾನಿಸುತ್ತಾ ಅವನ ಸಮಾಧಾನದ ಮಾತುಗಳು ಮನಸ್ಸಿಗೆ ನೆಮ್ಮದಿ ನೀಡುತ್ತಿತ್ತು ಧರಣಿಗೆ. ಮೆಲ್ಲಗೆ ಶಿವಮ್ನಿಂದ ದೂರ ಸರಿದು ಸರಿಯಾಗಿ ಕುಳಿತಳು ಹುಡುಗಿ. ತನ್ನ ಕೆಂಪಾಗಿದ್ದ ಮೂಗು ಉಜ್ಜಿಕೊಳ್ಳುತ್ತಾ. ಧರಣಿ ಮುಖ ಉಜ್ಜಿದ ತನ್ನ ಬಿಳಿ ಶರ್ಟ್ ಕೈ ತೋಳನ್ನು ನೋಡಿಕೊಂಡ ಶಿವಮ್, ನೋಡು ನಿನ್ನ ಕಣ್ಣೀರಿನ ಅಭಿಷೇಕದಿಂದ ನನ್ನ ಶರ್ಟ್ ಕಥೆ ಏನಾಗಿದೆ ಅಂತ ಎಂದು ನಕ್ಕವನ ಕಡೆ ನೋಡಿದ ಧರಣಿ. ನಾನ್ ಅತ್ತಿದ್ದಕ್ಕಿಂತ ನಿಮಗೆ ಆ ಶರ್ಟೇ ಹೆಚ್ಚಾಯ್ತು. ಇದೇ ನನಗೆ ಆಗೋಲ್ಲ. ನಿಮ್ಹತ್ರ ಬಟ್ಟೆಗೇನು ಬರ ಬಂದಿದ್ಯಾ? ಸುಮ್ಮನೆ ಹೊರಡಿ. ತಡ ಆಗುತ್ತೆ ಎಂದವಳು ಮೂತಿ ತಿರುವಿ ಅವಳ ಲವಲವಿಕೆಯ ಮಾತಿನಿಂದ ಸ್ವಲ್ಪ ಸುಧಾರಿಸಿದಳು ಎಂದುಕೊಂಡ ಶಿವಮ್ ತನ್ನವಳ ಜೊತೆ ಕೋಳಿ ಜಗಳ ಮುಂದುವರೆಸುತ್ತಲೇ ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೊರಟ. ಇತ್ತ ಕಡೆ ಅರ್ಜುನ್ಗೆ ಅವನ ತಾಯಿ ಲಲಿತಾ ಮಾರನೆಯ ದಿನ ಹುಡುಗಿ ನೋಡಲು ಬೇರೆ ಊರಿಗೆ ಮಗನ ಜೊತೆ ಹೋಗುವ ತಯಾರಿಯಲ್ಲಿ ಇದ್ದಳು. ಸೋಹಮ್ನನ್ನು ಅವನ ಮನೆಗೆ ಬಿಟ್ಟು ಬಂದ ದಿಶಾ ಅವಳ ಸಾಹಸದ ಬಗ್ಗೆ ತನ್ನ ತಂದೆ ತಾಯಿಯ ಮುಂದೆ ಕೊಚ್ಚಿಕೊಳ್ಳುತ್ತಿದ್ದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.